ಹಲೋ ಮಕ್ಕಳೇ, ಎಲ್ರಿಗೂ ಇವತ್ತೊಂದು ಅಭಿನಯ ಗೀತೆಯನ್ನು ಕಲಿಸ್ತೀನಿ. ಎಲ್ರು ನಾ ಮಾಡ್ದಂಗ ಮಾಡ್ತೀರಾ? ಓಕೆ. ಚನ್ಮಲಕ್ಕ ಚನ್ಮಲಕ್ಕ ಎಲ್ಲಿಗೆ ಹೊಂಟಿದ್ದೆ? ಚನ್ಮಲಕ್ಕ ಚನ್ಮಲಕ್ಕ ಎಲ್ಲಿಗೆ ಹೊಂಟಿದ್ದೆ? ಹಗ್ಗ ತಗೊಂಡ್ ಬಿಂದಿಗೆ ತಗೊಂಡ್ ನೀರಿಗೆ ಹೊಂಟಿದ್ದೆ. ಹಗ್ಗ ತಗೊಂಡ್ ಬಿಂದಿಗೆ ತಗೊಂಡ್ ನೀರಿಗೆ ಹೊಂಟಿದ್ದೆ. ಚನ್ಮಲಕ್ಕ ಚನ್ಮಲಕ್ಕ ಎಲ್ಲಿಗೆ ಹೊಂಟಿದ್ದೆ? ಹಗ್ಗ ತಗೊಂಡ್ ಬಿಂದಿಗೆ ತಗೊಂಡ್ ನೀರಿಗೆ ಹೊಂಟಿದ್ದೆ. ಚನ್ಮಲಕ್ಕ ಚನ್ಮಲಕ್ಕ ಏನ್ ಮಾಡ್ತಿದ್ದೆ? ಚನ್ಮಲಕ್ಕ ಚನ್ಮಲಕ್ಕ ಏನ್ ಮಾಡ್ತಿದ್ದೆ? ಸೌಟು ತಗೊಂಡ್ ಬೊಗಣಿ ತಗೊಂಡ್ ಮಜ್ಜಿಗೆ ಮಾಡ್ತಿದ್ದೆ. ಪಾತ್ರೆ ತಗೊಂಡ್ ಮೊಸರು ತಗೊಂಡ್ ಮಜ್ಜಿಗೆ ಕಟ್ತಿದ್ದೆ. ಚನ್ಮಲಕ್ಕ ಚನ್ಮಲಕ್ಕ ಏನ್ ಮಾಡ್ತಿದ್ದೆ? ಪಾತ್ರೆ ತಗೊಂಡ್ ಮೊಸರು ತಗೊಂಡ್ ಮಜ್ಜಿಗೆ ಕಟ್ತಿದ್ದೆ. ಚನ್ಮಲಕ್ಕ ಚನ್ಮಲಕ್ಕ ಏನ್ ಮಾಡ್ತಿದ್ದೆ? ತವೆ ತಗೊಂಡ್ ಸೌಟು ತಗೊಂಡ್ ದೋಸೆ ಹೊಯ್ತಿದ್ದೆ. ಚನ್ಮಲಕ್ಕ ಚನ್ಮಲಕ್ಕ ಏನ್ ಮಾಡ್ತಿದ್ದೆ? ತವೆ ತಗೊಂಡ್ ಸೌಟು ತಗೊಂಡ್ ದೋಸೆ ಹೊಯ್ತಿದ್ದೆ. ಚನ್ಮಲಣ್ಣ ಚನ್ಮಲಣ್ಣ ಎಲ್ಲಿಗೆ ಹೊಂಟಿದ್ದೆ? ಚನ್ಮಲಣ್ಣ ಚನ್ಮಲಣ್ಣ ಎಲ್ಲಿಗೆ ಹೊಂಟಿದ್ದೆ? ಪಂಚೆ ಉಟ್ಕೊಂಡ್ ನೇಗಿಲ್ ಇಟ್ಕೊಂಡ್ ಹೊಲಕ್ ಹೊಂಟಿದ್ದೆ. ಪಂಚೆ ಉಟ್ಕೊಂಡ್ ನೇಗಿಲ್ ಹಿಡ್ಕೊಂಡ್ ಹೊಲಕ್ ಹೊಂಟಿದ್ದೆ. ಚನ್ಮಲಣ್ಣ ಚನ್ಮಲಣ್ಣ ಏನ್ ಮಾಡ್ತಿದ್ದೆ? ಚನ್ಮಲಣ್ಣ ಚನ್ಮಲಣ್ಣ ಏನ್ ಮಾಡ್ತಿದ್ದೆ? ಬುತ್ತಿ ತಗೊಂಡ್ ಮುದ್ದೆ ತಗೊಂಡ್ ಮುದ್ದೆ ನುಂಗ್ತಿದ್ದೆ.
ಬುತ್ತಿ ತಗೊಂಡ್ ಮುದ್ದೆ ತಗೊಂಡ್ ಮುದ್ದೆ ತಿಂತಿದ್ದೆ. ಓಕೆ.